ನಂದಿನಿ ನಂದಿತ
ಮೇದಿನಿ ವಿಶ್ವ ವಿನೋದಿನಿ ನಂದನುತೆ ಗಿರಿವರವಿಂದ ಶಿರೋ ನಿವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಶಿತಿ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ರವರವರ್ಷಿಣಿ ದುರ್ಧರ ವರ್ಷಿಣಿ ದುರ್ಮುಖಮರ್ಷಿಣಿ ಹರ್ಷರತೆ ತ್ರಿಭುವನ ಪೋಷಿಣಿ ಶಂಕರ ತೋಷಿಣಿ ಕಿಲ್ಬಿಷಮೋಷಿಣಿ ಘೋಷರತೆ ಧನುಜ ನಿರೋಷಿಣಿ ದಿತಿಸುತ ರೋಷಿಣಿ ದುರ್ಮದ ಶೋಷಿಣಿ ಸಿಂಧುಸುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಐಷತ ಕಂಡ ವಿಕಂಬ ಕದಂಬ ವನ ಪ್ರಿಯ ವಾಸಿ ಆಸರತೆ ಶಿಖರಿ ಶಿರೋಮಣಿ ಶೃಂಗ ಹಿಮಾಲಯ ಶೃಂಗ ನಿಜಾಲಯ ಮಧ್ಯಗತೆ ಮಧು ಮಧುರೇ ಮಧು ಕೈಟಭ ಭಂಜಿ ಕೈಟಭ ಭಂಜಿ ರಾಸರ ಇಟ್ಕೊಂಡು ಮನೆಗೆ ತಗೊಂಡೋಗಿ ಮನೆಗೆ ತಗೊಳ್ಳಿ.
ಶಿರೋದಿನಿ ವಿಷ್ಣು ವಿಲಾಸಿನಿ ಭಗವತಿ ಹೇಷಿತ ಕಂಠ ಕುಟುಂಬಿನಿ ರಮ್ಯಕಪರ್ದಿನಿ ದುರ್ಧರ ದರ್ಶಿನಿ ದುರ್ಮುಖ ಮರ್ಷಿಣಿ ಹರ್ಷರತೆ ತೋಷಿಣಿ ಕಿಲ್ಬಿಷಮೋಷಿಣಿ ಘೋಷರತೆ ಧನುಜ ನಿರೋಷಿಣಿ ದಿತಿಸುತರೋಷಿಣಿ ದುರ್ಮದ ಶೋಷಿಣಿ ಸಿಂಧುಸುತೆ ರಾಸರತೆ ಜಯ ಜಯ ಹೇ ಮಹಿಷಾಸುರ
ಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಮಂಡವಿ ಕಂಡವಿ ಶುಂಡಿತ ಶುಂಡ ಜಾಧಿಪತೆ ತ್ರಿಭುಗಜ ದಂಡ ಚಂಡ ಪರಾಕ್ರಮ ಶುಂಡ ಆಧಿಪತೆ ನಿಜ ಭುಜ ದಂಡ ವಿಪಾತಿತ ವಿಪಾತಿತ ಮುಂಡ ಪಟಾಧಿಪತೆ ಜಯ ಜಯ ಹೇ ಮಹಿಷಾಸುರ ಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಐರಣ ದುರ್ಮದ ಶತ್ರುವದೋದಿತ ದುರ್ಧರ ನಿರ್ಜರ ಶಕ್ತಿ ಭೃತೆ ಚತುರ ವಿಚಾರ ದುರಿ ಶಿವ ದೂತ ಕೃತ ಪ್ರಮದಾಧಿಪತೆ ದುರಿತ ದುರೀಶ ದುರಾಶಯ ದುರ್ಮದ ದಾನವ ದೂತ ಕಾಂತಮತೆ ಜಯ ಜಯ
ಶೈಲಸುತೆ ಹರಿಶತ ಕಂಡ ವಿಖಂಡಿತ ರುಂಡ ವಿಚುಂಡಿತ ಶುಂಡ ಗಜಾಧಿಪತೆ ತ್ರಿಭುಗಜ ದಂಡ ವಿದಾರಣ ಚಂಡ ಪರಾಕ್ರಮ ಶುಂಡ ಮೃಗಾಧಿಪತೆ ದಂಡ ವಿಪಾತಿತ ಕಂಡ ಆಧಿಪತೆ ಕೃತ ಕೃತ ಹೇ ಮಹಿಷಾಸುರ
ಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ
ಶರಣಾಗತ
ವೈರಿವದೋವರ ವೀರವರಾಭಯ
ದಾಯಕರೇ
ತ್ರಿಭುವನ ಮಸ್ತಕ ಶೂಲ ವಿರೋಧಿ ಶಿರೋಧಿ ಕೃತಾಮರ
ಶೂಲಕರೇ ದುಮಿ ತುಮಿ ತಾಮರ ದುಂದುಬಿನಾದ
ಮುಖರೀಕೃತ ದಿಗ್ಮಕರೇ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಕೃತಿ ಮಾತ್ರ ನಿರಾಕೃತ ಧೂಮ್ರ ವಿಲೋಚನ ಧೂಮ್ರಶಕೆ ಸಮರ ವಿಶೋಷಿತ ಶೋಣಿತ ಬೀಜ ಸಮೋದ್ಭವ ಶೋಣಿತ ಬೀಜಲತೆ ಶಿವ ಶಿವ ಶುಂಭ ನಿಶುಂಭ ಮಹಾವದರ್ಪಿತ ಭೂತ ಪಿಶಾಚರತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಸಂಗರಣಕ್ಷಣ ಸಂಗ ಪರಿಸ್ಫುರದಂಕ ನಟಕಟಕೆ ಕನಕ ಪಿಶಂಗ ಸಂಗರದದ್ಭಟ ಶೃಂಗ ತಾವಟುಕೆ ಕೃತ ಚತುರಂಗ ಬಲ ಕ್ಷಿತಿರಂಗ ಪಟದ್ಬಹುರಂಗ ತದ್ಭಟುಕೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಸುರಲಲನಾಥ ತತೆ ತಯೇ ತಥಾಭಿನಯೋತ್ತ ನೃತ್ಯರತೆ ಆಸ ವಿಲಾಸ ವಿಲಾಸಮಾಯಿ ಪ್ರಣತಾರ್ಥ ಜನೇಮಿ ಪ್ರೇಮ ಬರೆ ಧಿಮಿಕಿಟ ದಿಕ್ಕಟ ದಿಕ್ಕಟ ದಿವಿಧ್ವನಿ ಘೋರ ಮೃದಂಗ ನಿನಾದರತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಅಯನ ಜಯ ಶಬ್ದ ತತ್ಪುರ ಪರ ವಿಶ್ವನುತೆ ಬಣ ಬಣ ಬೆಂಜಮಿ ಬೆಂಕು ನೂಪುರ ಸಿಂಜಿತ ಮೋಹಿತ ಭೂತಪತೆ ನಟಿತ ನಟಾದ ನಟಿ ನಟನಾಥ ಐಸು ಮನಸ್ಸು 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 ಮನೋ ಮನೋಹರ ಕಾಂತಿಯುತೆ ಶ್ರೀತರ ನೀರಜ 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 ನೀಕರ ವಕ್ರವೃತೆ ಸುನಯನ ವಿಭ್ರಮರ ಭ್ರಮರ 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 ಭ್ರಮರಾಧಿಪತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಸಹಿತ ಮಹಾ ಮುಲ್ಲಮ ತಲ್ಲಿಕ ಮಲ್ಲಿಕರಲ್ಲ ಮಲ್ಲರತೆ ವಿರಚಿತ ಮಲ್ಲಿಕ ಮಲ್ಲಿಕ ಬಿಲ್ಲಿಕ ಬಿಲ್ಲಿಕ ವರ್ಗವೃತೆ ಸಿತಕೃತ ಪುಲ್ಲಸ ಮುಲ್ಲಸಿತ ಅರುಣ ತಲ್ಲಜ ಪಲ್ಲವ ಸಲ್ಲಲಿತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಅವಿರಲ ಗಂಡಗಲನ್ಮದ ಮೇದು ಮತ್ತಮ ತಂಗಜ ರಾಜಪತೆ ತ್ರಿಭುವನ ಭೂಷಣ ಭೂತ ಕಲಾನಿ ರೂಪಪಯೋನಿ ರಾಜಸುತೆ ಐಸುತದಿ ಜನಲಾಲ ಸಮಾನ ಮೋಹನ ಮನ್ಮಥ ರಾಜಸುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಕಮಲದಲಾಮಲ ಕೋಮಲ ಕಾಂತಿ ಕಲಾ ಕಲಿತಾಮಲ ಬಾಲಲತೆ ಸಕಲ ವಿಲಾಸ ಕಲಾ ನಿಲಯಕ್ರಮ ಕೇಲಿ ಚಲತ್ಕಲ ಹಂಸಕುಲೆ ಅಲಿಕುಲ ಸಂಕುಲ ಕುವಲಯ ಮಂಡ ಮೌಲಿ ಮಿಲತ್ವ ಕುಲಾಲಿ ಕುಲೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಕರಮೂಲ ವೀವರ ವೀಜಿತ ಕೋಗಿತ ರಜ್ಜಿತ ಕೋಕಿಲ ಮಂಜುಮತೆ ಮಿಲಿತ ಪುಲಿಂದ ಮನೋಹರ ಗುಂಜಿತ ರಂಜಿತ ಶೈಲ ನಿಕುಂಜಗತೆ ನಿಜ ಗುಣ ಭೂತ ಸಮಾಸ ಈ ಗಣ ಸದ್ಗುಣ ಸಮೃದ್ಧ ಕೇಳಿತಲೇ ಜಯ ಜಯ ಹೇ ಮಹಿಷ
ಕಟಿಕಟ ಪೀತ
ವಿಚಿತ್ರಮಯೋಕ ರಸ್ಕೃತ ಚಂದ್ರ ರುಚೆ ಜಿತ ಕನಕಾಚಲ ಮೌಳಿ ಪದೋಸಿ ನಿರ್ಭರ ಕುಂಬರ ಕುಂಭಕುಚೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ವಿಜಿತ ಸಹಸ್ರ ಕರೈಕ ಪಾಕುರುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ರಮ್ಯಕಪರ್ದಿನಿ ಶೈಲಸುತೆ ರಮ್ಯಕಪರ್ದಿನಿ ಶೈಲಸುತೆ. ಗಾಯತ್ರಿ ಬಿಡ ನಿನ್ನ ನಂಗೆ చెప్పప్ప. ಹೇಳ್ತಾ ಇದೀವಿ, ಹೇಳ್ತಾ ಇದೀವಿ, ಹೇಳ್ತಿದೀವಿ. ನಂಗ್ರಿ ಶ್ರೀನಿವಾಸ ಬಿಡ್ತಿ ಕಳ್ಳಲು ಶ್ರೀನಿವಾಸ ಬಿಡೆನೋ ನಿನ್ನಂಗ್ರಿ ಶ್ರೀನಿವಾಸ,
ಎನ್ನ ಜೋಡಿಸಿಕೊಳ್ಳಲು
ಶ್ರೀನಿವಾಸ,
ನುಡಿಯೇ ಜಿತಲ್ಲ ಶ್ರೀನಿವಾಸ, ನಿನ್ನ ನುಡಿಯೇ.
ನೀಳಿಗೆ ನೀಳ್ తెచ్చి తాగేಕೆ ಓಪನ್ನಲ್ಲಿ ಶ್ರೀನಿವಾಸ
ಶ್ರೀನಿವಾಸ, ನಾ ಬಡವ ಕಾಣೆಲು ಶ್ರೀನಿವಾಸ, ನಾ ಬಡವ ಕಾಣೆಲು ಶ್ರೀನಿವಾಸ,
ನಿನ್ನೊಡಲ ವಾಕ್ಯನೋ ಶ್ರೀನಿವಾಸ,
ನಿನ್ನೊಡಲ ವಾಕ್ಯನೋ
ಶ್ರೀನಿವಾಸ, ಪಂಜು ಪಿಡಿವೆನೋ ಶ್ರೀನಿವಾಸ,
ನಿನ್ನೆಂಜಲ ಬಳಿದು ಶ್ರೀನಿವಾಸ, ನಾ ಸಂಜೆ ಉದಯಕ್ಕೆ ಶ್ರೀನಿವಾಸ, ನಾ ಸಂಜೆ ಉದಯಕ್ಕೆ ಶ್ರೀನಿವಾಸ,
ಕಾರಂಜಿಯ ಪಿಡಿವೆನು ಶ್ರೀನಿವಾಸ, ಕಾರಂಜಿಯ ಶ್ರೀನಿವಾಸ, ಸಟ್ಟಿಗೆ ಚಾಮರ ಶ್ರೀನಿವಾಸ, ನಾನೆತ್ತಿ ಕುಣಿವೆನೋ ಶ್ರೀನಿವಾಸ,
ಪಿಡಿವೆನು ನಿನ್ನ ರತ್ನದ ಹಾವಿಗೆ ಶ್ರೀನಿವಾಸ, ನಿನ್ನ ರತ್ನದ ಹಾವಿಗೆ ಶ್ರೀನಿವಾಸ,
ನಾವೊತ್ತು ನಲಿವೆನೋ ಶ್ರೀನಿವಾಸ, ನಾವೊತ್ತು ನಲಿವೆನೋ
ಶ್ರೀನಿವಾಸ,
ಹೇಳಿದಂತಾಲಿಗೆ ಶ್ರೀನಿವಾಸ, ನಿನ್ನಾಳಿಗನಾಗು ಶ್ರೀನಿವಾಸ,
ಅವರೊಳಗವ ಮಾಡ್ದೆ ಶ್ರೀನಿವಾಸ,
ಮಾಡ್ದೆ ಶ್ರೀನಿವಾಸ, ನನ್ನ ಪಾಲಿಸೋ ಬಿಡದೆ ಶ್ರೀನಿವಾಸ, ನನ್ನ ಪಾಲಿಸೋ ಬಿಡದೆ ಶ್ರೀನಿವಾಸ, ನಿನ್ನ ನಾಮ ಬೋಳಿ ಶ್ರೀನಿವಾಸ, ಕಳ ಕೊನ್ನಿನ ಗೋವೆ ಶ್ರೀನಿವಾಸ,
ಕಟ್ಟಿ ನಿನ್ನವರೊದ್ದರೆ ಶ್ರೀನಿವಾಸ, ನಿನ್ನವರೊದ್ದರೆ ಶ್ರೀನಿವಾಸ, ನನಗೆ ಲಜ್ಜೆಯೇತಕ್ಕೆ
ಶ್ರೀನಿವಾಸ, ನನಗೆ ಲಜ್ಜೆಯೇತಕ್ಕೆ ಶ್ರೀನಿವಾಸ, ಬೀಸಿಕೊಳ್ಳಲವರೆ ಶ್ರೀನಿವಾಸ, ಮುದ್ರೆ ಕಾಸ ಚೊಚ್ಚಲ ಶ್ರೀನಿವಾಸ, ಮಿಕ ಗಾಸಿ ಗಂಜನಯ ಶ್ರೀನಿವಾಸ, ಮಿಕ ಗಾಸಿ ಗಂಜನಯ ಶ್ರೀನಿವಾಸ, ಎಂಜಲಾಸಯನ ಶ್ರೀನಿವಾಸ ಎಂಜಲಾಶಯನ ಶ್ರೀನಿವಾಸ ನಾದರೆ ಶ್ರೀನಿವಾಸ ಹರಿದಾಸರಳ ರೂಪ ಶ್ರೀನಿವಾಸ ಅವರ ಭಾಷೆಯ ಕಟ್ಟಿರೋದು ಕೊಡ ಅವರ ಭಾಷೆಯ ತೇರಿ ಶ್ರೀನಿವಾಸ ಆ ಹಿಡ್ಗಿಡ್ಗ ಉಂಡೆ ಶ್ರೀನಿವಾಸ ಆ ಭಾಷೆಯ ಶ್ರೀನಿವಾಸ ತಿಂಗಳವ ನಾನಲ್ಲ ಶ್ರೀನಿವಾಸ ವತ್ತರಂಗವನ್ನಲ್ಲ ಶ್ರೀನಿವಾಸ ರಾಜಂಗಳ ಶ್ರೀನಿವಾಸ. ಅವ್ರನ್ನ ಸೈಡ್ ನಿಂತ್ಕೊಳಕ್ಕೆ ನಾವ ಶ್ರೀನಿವಾಸ ಒಬ್ರದ್ದು ಇರೋದು. ಅರಿವೆನು ಶ್ರೀನಿವಾಸ ಅಯ್ಯ ಮನ್ನಿಸು ತಾಯಂತೆ ಶ್ರೀನಿವಾಸ ಅಯ್ಯ ಮನ್ನಿಸು ತಾಯಂತೆ ಶ್ರೀನಿವಾಸ ಪ್ರಸನ್ನ ವೆಂಕಟಾದ್ರಿ ಶ್ರೀನಿವಾಸ ಪ್ರಸನ್ನ ವೆಂಕಟಾದ್ರಿ ಶ್ರೀನಿವಾಸ. దీపారాధ సాయంకాలం సమయములో సంధ్యాదీప రాధనలో వచ్చెను తల్లి వసలక్ష్మ వచ్చెను తల్లి ಕಾಲಕು ಗೆಜ್ಜಲು. ಆಯ್ತು ಅಣ್ಣ. ದೀಪ ರಾಧನలో వచ్చెను తల్లి మహాలక్ష్మి
వచ్చెను తల్లి మహాలక్ష్మి.
ఉన్న హారముతో చెప్పు పెట్టండి చూడండి రూపం చూడండి సాయంకాలం సమయములో సంధ్యాదీప. ఒక పేర చెప్తానండి నా చెప్పే ಹೇಳು అట్లే చెప్తా ఉండు. ఎవరు సైలెంట్ అనే ఉంటారు. ಚೆನ್ನಾಗಿ ಹೇಳ್ತಾಳ ಇವಳು. ಮೈಕ್ ಕೊಡಿ.
ಸಾನುರಾಗದಿಂದ ರಾಗದಿಂದ ಹರಿಯ ತಾನೆ ಸೇವೆ ಮಾಡೋತಿಹಳು.
ಹಳ್ಳು ಕೋಟಿ
ನೃತ್ಯರಿರಲು ಹಠಕಾಂಬರನ ಸೇವೆ ಕೋಟಿ ಕೋಟಿ ನೃತ್ಯದ ಪೂಜೆಗಳನ್ನು ಶ್ರುತಿಗಳು
ಕೋಟಿ ಕೋಟಿ ನೃತ್ಯ ಏನು ಭಾಗ್ಯಳೋ.
ಛತ್ರಿ ಚಾಮರ ವ್ಯಜನ ಪರ್ಯಂಕ ಪಾತ್ರ ರೂಪದಲ್ಲಿ ನಿಂತೋ, ಚತ್ತ ಪಾತ್ರ ರೂಪದಲ್ಲಿ ನಿಂತೋ, ಚಿತ್ತ ಚರಿತನಾದ ಹರಿಯ ನಿತ್ಯ ಸೇವೆ ಮಾಡೋತಿಹಳು. ಸರ್ವಸ್ಥಳದ ಸರ್ವಸ್ಥಳದಿ ವ್ಯಾಪ್ತನಾದ ಸರ್ವದೋಷರಹಿತ ಪುರಂದರ ನಿತ್ಯ ಸೇವೆ ಮಾಡೋತಿಹಳು, ಗರುಕೆ ಮಾಡೋತಿಹಳು. ಏನೋ ಧನ್ಯಳೋ ಲಕುಮಿ, ಏನೋ ಧನ್ಯಳೋ ಲಕುಮಿ ಎಂಥ ಮಾನ್ಯಳೋ.
ಚಾಮುಂಡಿ ದೇವಿ ಚಾಮುಂಡಿ
ಅಲಿಸೆಯನ್ನ ಶ್ರೀ ಮಹಾಲಕ್ಷ್ಮಿ ಲಕ್ಷ್ಮಿ ಅಂತ ನೀವು ಮುಂದೆ ಬರ್ಬೇಕು ಅನ್ಸುತ್ತೆ.
ವರವ ಕೊಡೆ, ವರವ ಕೊಡೆ, ವರವ ಕೊಡೆ ಚಾಮುಂಡಿ, ವರವ ಕೊಡೆ. ದರಗೊಡ್ಡಿ ಬೇಡುವೆನು, ವರವ ಕೊಡೆ, ವರವ ಕೊಡೆ. ಕುಂಕುಮವು ಹೊಳೆವಂತ ಕರಿಮಣಿಯು ಅರಿವಾಗ ವಂತ ಕೊಡೆ ಚಾಮುಂಡಿ, ವರವ ಕೊಡೆ. ಭಾಗ್ಯ ಆಗುವಂತೆ ವರವ ಕೊಡೆ, ವರವ ಕೊಡೆ, ನಿನ್ವೇನೋ ವರವ ಕೊಡೆ. ನಮ್ಮ ಚಾಮುಂಡಿ ದಾೇಶ್ವರಿ ಮಾತೆ ಚಾಮುಂಡೇಶ್ವರಿ ವಾಹಿನಿ ಮಹಿಷಾಸುರ ಮರ್ದಿನಿ ಶ್ರೀ ಚಾಮುಂಡೇಶ್ವರಿ ಹರ ನೀನು ಬೇಡಿದ ನೀಡು ಭಾಗೇಶ್ವರಿ ನಾಡೋಳು ರಾಯ ರಾಜೇಶ್ವರಿ ಬೇಡಿದ ವರ ನೀಡು ಭಾಗೇಶ್ವರಿ ಒಡೆಯರ ಪಾಲಿಸರ ಪಾಲಿಸ್ ಪರಮೇಶ್ವರಿ ಕರ್ನಾಟ ಸಾಮ್ರಾಜ್ಯ ಹರನೇ ನೀನು ಅಲ್ಲಿದ್ದ ಕದೆ ಇಂಕೋಟೆ ಅದು ಮೊದಲು ರಾಜ ಕಾಮೇಶ್ವರಿ ಶ್ರೀ ಚಾಮುಂಡರನೇ ನಲಿದ ಕರ್ನಾಟ ಸಾಮ್ರಾಜ್ಯ ಕಾಮೇಶ್ವರಿ ಕರ್ನಾಟಕ చెప్తావు హరి ಶ್ರೀ ಚಾಮುಂಡೇಶ್ವರಿ ಅಮ್ಮ ವೆಂಕಟೇಶ್ವರ ದೇವನ చెప్పే.
ಸಿಂಹ ಸಿಂಹ ಮಹಿಷ
ఎవరు? ఇప్పుడు ఏం ಗೊತ್ತಾ? ఇప్పుడు ఏం ಗೊತ್ತಾ? ఎవరు ముత్తైదా ఎవరు ముత్త ఏం ಗೊತ್ತಲ್ಲ. వాళ్ళు ఎవరులే అక్కడ పొడుగా కుంకాలు ఇచ్చిన వస్తుందా?
ಹರೇ ಶ್ರೀನಿವಾಸ, ಜೈ ವಾಸವಿ. ಈಗ ಶಿವರಾಂಪೇಟೆಯಲ್ಲಿ ಈಗ ಶ್ರೀರಾಮ ಆರ್ಯವೈಶ್ಯ ಬಾಲಕ ಭಕ್ತ ಮಂಡಳಿ ಶ್ರೀರಾಮ ಮಂದಿರದಲ್ಲಿ ಪ್ರತಿ ವರ್ಷನೂ ಆಷಾಢ ಶುಕ್ರವಾರ 4 ಶುಕ್ರವಾರನೂ ಒಂದೊಂದು ಶುಕ್ರವಾರ ವಿಭಿನ್ನವಾಗಿ ದೇವಿಗೆ ಅಲಂಕಾರಗಳನ್ನು ಮಾಡಿ ಸುಮಂಗಲಿಯರಿಂದ ಸಾಮೂಹಿಕ ಲಲಿತಾ ಸಹಸ್ರನಾಮ ಪಾರಾಯಣ, ಕುಂಕುಮಾರ್ಚನೆ ಇರುತ್ತೆ, ಮತ್ತೆ ಪೂಜೆ, ಮಹಾಮಂಗಳಾರತಿ ಎಲ್ಲ ಇರುತ್ತೆ. ಪ್ರತಿ ವಾರನೂ ಒಬ್ಬೊಬ್ರು ಸೇವಾರ್ಥ ಮಾಡಿಸ್ತಾರೆ, ತುಂಬಾ ಚೆನ್ನಾಗಿ ಮಾಡ್ತಾರೆ. ಮತ್ತೆ ಅಲಂಕಾರ ಮಾಡೋದಕ್ಕೆ ಇಲ್ಲಿ ಎಲ್ಲರೂ ಸಹಕಾರ ಕೊಡ್ತಾರೆ. ವಾರ ವಾರನೂ ಪ್ರತಿಯೊಂದು ವಾರನೂ ದೇವಿಗೆ ವಿಶೇಷ ಅಲಂಕಾರಗಳು ಮಾಡಿ ಪೂಜೆಗಳು ವಿಜೃಂಭಣೆಯಿಂದ ಆಗ್ಲೇ 5-6 ವರ್ಷದಿಂದನೂ ಮಾಡ್ಕೊಂಡ್ ಬರ್ತಾ ಇದೀವಿ. ಪ್ರತಿ ಸಾರಿನೂ ಒಂದೊಂದು ವಿಭಿನ್ನವಾಗಿ ಮಾಡ್ತಾ ಇದ್ದೀವಿ ದೇವಿಗೆ. ಶ್ರೀರಾಮ ಮಂದಿರದಲ್ಲಿ ಆಷಾಢ ಶುಕ್ರವಾರ, ಶ್ರಾವಣ ಶನಿವಾರ ಎಲ್ಲ ಪ್ರತಿಯೊಂದನ್ನು ವಿಜೃಂಭಣೆಯಾಗಿ ಮಾಡ್ತಾ ಇದ್ದೀವಿ.
ಕೊತ್ವಾಲ್ ರಾಮಯ್ಯ ರಸ್ತೆಯಲ್ಲಿ ಇದು ಶ್ರೀರಾಮ ಮಂದಿರ, ಶ್ರೀ ಆರ್ಯವೈಶ್ಯ ಬಾಲಕ ಭಕ್ತ ಮಂಡಳಿ ಅಂತ ಇದು ತುಂಬಾ ಚೆನ್ನಾಗಿ ನಡೀತಿದ್ದು. ಮೊದಲು ಚಿಕ್ಕದಾಗಿ ನಡೆಯಕ್ ಶುರುವಾಯ್ತು. ಇವಾಗ ನಮ್ಮ ಯಜಮಾನರ ಎಂಕರೇಜ್ ಇಂದ, ನಮ್ಮ ಯಜಮಾನರ ಸಹಕಾರದಿಂದ ಇಲ್ಲಿ ಒಂದೊಂದು ಒಂದೊಂದು ಪ್ರೋಗ್ರಾಮು, ಶ್ರಾವಣ ಶನಿವಾರ ಆಗ್ಲಿ, ಗಣಪತಿ ಪ್ರೋಗ್ರಾಮ್ ಆಗ್ಲಿ, ಆಮೇಲೆ ಶ್ರೀರಾಮ ನವಮಿ ಆಗ್ಲಿ, ಒಂದೊಂದು ತಿಂಗಳು ನಡೆಯುತ್ತೆ. 21 ದಿವಸ ಗಣಪತಿ ಪ್ರೋಗ್ರಾಮ್ ನಡೆಯುತ್ತೆ, 21 ದಿವಸ ಶ್ರೀರಾಮ ನವಮಿ ನಡೆಯುತ್ತೆ. ಪ್ರತಿದಿನ ಒಂದೊಂದು ಪ್ರೋಗ್ರಾಮ್ ನಡೆಯುತ್ತೆ ಇಲ್ಲಿ. ದಿನ ಒಂದು ಹರಿಕತೆ ಆಗ್ಲಿ, ಸಾಮೂಹಿಕ ಭಜನೆಗಳಾಗ್ಲಿ, ಹರಿಗೆ ಎಲ್ಲ ನಡೆಯುತ್ತೆ ಇಲ್ಲಿ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನಮ್ಮ ಯಜಮಾನ್ರಿಗೆ ತುಂಬಾ ತುಂಬಾ ಧನ್ಯವಾದಗಳು ಹೇಳ್ಬೇಕು. ಯಾಕೆ ಅಂದ್ರೆ ಅವ್ರ ಸಹಕಾರ ಇಲ್ಲದೆ ಇದ್ದಿದ್ರೆ ಇಲ್ಲಿ ನಾವ್ ಯಾರು ಏನು ಮಾಡೋಕ್ಕಾಗ್ತಿರ್ಲಿಲ್ಲ. ಹೀಗೆ ವರ್ಷಕ್ಕೆ 4 ದಿವಸ ಶುಕ್ರವಾರ, ಪ್ರತಿ ಶುಕ್ರವಾರ ಆಷಾಢ ಮಾಸದಲ್ಲಿ 4 ವಾರ ಬರುತ್ತೆ. ಆ 4 ವಾರದಲ್ಲೂ ಒಂದೊಂದ್ ಸರಿ ಒಂದೊಂದ್ ತರ ಅಲಂಕಾರ, ಒಬ್ಬೊಬ್ಬ ಸೇವಾರ್ಥದಾರನ್ನು ಅವರು ಇದ್ ಮಾಡಿ ಒಬ್ಬೊಬ್ರಿಗೂ ನಿಜವಾಗ್ಲೂ ತುಂಬಾನೇ ಧನ್ಯವಾದ ಹೇಳ್ಬೇಕು. ಎಲ್ಲಾ ಸೇವಾದಾರರಿಗೂ ತುಂಬಾ ಧನ್ಯವಾದಗಳು ಹೇಳ್ಬೇಕು ನಾವು. ಯಾಕೆಂದ್ರೆ ಎಲ್ಲಾರು ಸಹಕಾರ ಕೊಡ್ತಿದ್ದಾರೆ.